Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇದು ನೆಕ್ಸ್ಟ್ ಡೇ ಬ್ಲಾಗ್, ಅಂದರೆ ಯುಗಾದಿ ಹಬ್ಬದ ಬ್ಲಾಗು. ಯುಗಾದಿ ಹಬ್ಬಕ್ಕೆ ಊರಲ್ಲೆಲ್ಲ ಸೇರಿಬಿಟ್ಟು ಇಲ್ಲಿ ಒಂದು ಚೌಡೇಶ್ವರಿ ಇದೆ. ಸೊ ಆ ದೇವರ ಹಬ್ಬ ಅಲ್ಲೇ ಅಡುಗೆ ಮಾಡಿ ಎಲ್ಲರೂ ಊರಲ್ಲಿರೋರು ಎಲ್ಲರೂ ಅಲ್ಲೇ ಊಟ ಮಾಡುವಂಥದ್ದು. ಎಲ್ಲರೂ ಸೇರಿ ಅಡುಗೆ ಮಾಡಬೇಕು, ಹಾಗೆ ಅಲ್ಲೇ ಪೂಜೆ ಮಾಡಿ ಊಟ ಮಾಡುವಂಥ ಒಂದು ಹಬ್ಬ. ಯುಗಾದಿ ಹಬ್ಬದಲ್ಲಿ ವರ್ಷಾನು ಈ ಚೌಡೇಶ್ವರಿ ಹಬ್ಬನ ಮಾಡ್ತಾರಂತೆ ಇಲ್ಲಿ. ನಾನು ಯಾವಾಗೂ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ನನಗೆ ಈ ಹಬ್ಬ ಸಿಕ್ಕಿರೋದು. ಬನ್ನಿ ಹೇಗೆ ಮಾಡ್ತಾರೆ ಅಂತ ನೋಡೋಣ.
ಮಾತಾಡ್ ಮುಂದಲ್ಲ ಅದಾಗ ಮೂರು ಜನ ಮಾತಾಡೋದು ಬಿಟ್ಟು ನಾವು ನಾಲ್ಕೈದು ಜನ ಅಂದ್ಬಿಟ್ವಿ.
ಚಾನಲ್ ಐತಲ್ಲ,
ಒಬ್ಬೊಬ್ರು 2,500 2,500 ಕೊಟ್ಟರೆ ಇಷ್ಟ ಆಗತ್ತಂತೇಳಿ ಅವ ಲೆಕ್ಕಾಚಾರ ಮಾಡ್ಬಿಟ್ಟ.
ಕೆಲವೊಬ್ರು ತಿನ್ನತ್ತಾರ, ಕೆಲವೊಬ್ರು ಮಾಡಾತಾರ.
ಮೂರು ಜನ ಹೇಳಿ ಜಾಸ್ತಿ ಜನ ಹೇಳಿ ಚಲೋ ಆಗಿರ್ತದೆ. ನಾವು ಜಾಸ್ತಿ ಜನ ಹೇಳ್ಬಾರ್ದಿತ್ತು.
ಜಾಸ್ತಿನೇ ಹೇಳ್ಬೇಕು, ಅವ್ರಿಗೆ ಹೇಳೋದು ಒಂದ್ ದಿವಸ.
ಹೇಳುದ ಜಾಸ್ತಿ, ಜನ ಜಾಸ್ತಿ ಅಂತ ಹೇಳ್ಬಾರ್ದೆ.
ಜನ ಜಾಸ್ತಿ ಹೇಳ್ಬಾರ್ದು.
ಜಾಸ್ತಿ ಹೇಳಿ ಪ್ರತಿಯೊಬ್ಬರು ಲೆಕ್ಕಾಚಾರ ಮಾಡ್ಬಿಟ್ಟ. ಒಬ್ಬೊಬ್ರು 2,500 10,000 ಕೊಟ್ರಿ ಅಂತ ಅಂದ. 10,000 ಕೊಟ್ಟು.
ನಮ್ದು ಯುಗಾದಿ ಹಬ್ಬ ಇಲ್ಲಿ.
ಹ್ಞೂ, ಮತ್ತೆ ಇಲ್ಲೈತಲ್ಲ ನಮ್ಮ ಊರ್ದು ಮಾಡ್ಬೇಕಲ್ಲ.
ಹಾಯ್, ಎಲ್ಲೋಗಿದ್ದಿ ಖುಷು ನೀನು? ಎಲ್ಲೋಗಿದ್ದೆ ಅಪ್ಪಾಜಿ? ಸುಮ್ ಯಾರು ಗಾಡಿ ಹೊಡಿತಾರ ಅವ್ರ ಜೊತೆ ಹೋಗ್ಬಿಡದ್ ನಿಂದ. ಹಾಂ ಹಾಂ, ಜಾಸ್ತಿ ಹೋಗ್ಬೇಡ, ಇಲ್ಲ ಇರು ಅಜ್ಜಿ ಹತ್ರನ. ಬಿಸಿ ಬಿಸಿ ಇರ್ತೈತೆ ಅದೇ ಖುಷು.
ನಮ್ಮ ಕಾಲಾಗ ನೋಡ್ಕೊರ.
ಹಾ, ಸಾಕ್, ತಡ್ರಿ ತಡ್ರಿ ತಡ್ರಿ, ತಡ್ಕೊರಿ.
ಎಲ್ಲ ಹಾಕಿಡ್ಬೇ, ಎಲ್ಲ ಹಾಕಿ.
ಇಲ್ಲೊಂದ್ ಸ್ವಲ್ಪ ನೋಡ್ರಿ.
ಮಂಜಣ್ಣ.
ಆಂಧ್ರಕ್ಕೆ ಹೋಗೋದು ಅದು ನೋಡ ಆ ಕಡೆ. ಅವ್ರು ಆಂಧ್ರಕ್ಕೆ ಹೋಗೋರು. ಆಂಧ್ರಕ್ಕನ ಏನು?
ಕೋಲ್ಕತ್ತಾ.
ಈಗ ಇಳಿಸ್ಬೇಕಲ್ಲ ಇದನ್ನ.
ಹೋಗ್ತಾನ ಒಟ್ಟ ಯಾರ ಒಂದಿನ ಬಿಟ್ಟ ಬಿಡ್ತಾನಂತ. ಈಗೇನ ಬಿಟ್ಟ ನಿನ್ನಿಂದ ನಿನ್ನಿಂದ ಮನ್ನಿಂದ ಬಿಟ್ಟಾನ.
ಬರ್ರಿ ನಂದಿನ, ಹೋಗೋಣ ಬಾ. ಖುಷು ಬಾರಪ್ಪ, ರೆಡಿಯಾಗಿ ಬರೋಣ ಬರ್ರಿ.
ಅಡುಗೆಗೆ ಸ್ವಲ್ಪ ಹೆಲ್ಪ್ ಮಾಡಿ, ತುಂಬ ಜಾಸ್ತಿ ಏನು ಮಾಡ್ಲಿಕ್ಕೆ ಹೋಗಿಲ್ಲ, ನಮ್ಗೆ ಅಷ್ಟು ಗೊತ್ತಿಲ್ಲದೆ ಇರೋದ್ರಿಂದ. ಅಲ್ಲೇ ಊರಲ್ಲಿರುವಂಥ ದೊಡ್ಡ ಜನ, ದೊಡ್ಡವ್ರು ಏನಿರ್ತಾರೆ, ಸೊ ಅವ್ರು ಮಾಡಿದರು. ನಾವು ಹಾಗೆ ಸ್ವಲ್ಪ ಹೆಲ್ಪ್ ಮಾಡಿ ಮನೆಗೆ ಹೋಗಿ ಮತ್ತೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದ್ರಾಯಿತು, ರೆಡಿಯಾಗಿ ಬಂದ್ರಾಯಿತು ಅಂತ ಹೇಳಿ ಮನೆಗೆ ಹೋಗಿ ಇವಾಗ ರೆಡಿಯಾಗಿ ಬಂದ್ವಿ. ಇವಾಗ ಪೂಜೆ ಮಾಡಲಿಕ್ಕೆ ಭಟ್ರು ಕೂಡ ಬಂದಿದ್ದಾರೆ. ಎಲ್ಲರೂ ಕೂಡ ಮನೆಯಿಂದ ಹಣ್ಣು ಕಾಯಿ ಎಲ್ಲ ತೊಗೊಂಡು ಬಂದಿಟ್ಟಿದ್ದಾರೆ. ಇವಾಗ ಎಲ್ಲರೂ ಒಟ್ಟಿಗೆ ಪೂಜೆ ಮಾಡಿ ಆಮೇಲೆ ಊಟ ಮಾಡ್ತೀವಿ.
ಹೇಳ.
ಬಾಳೆಹಣ್ಣು ಬೇಕಾ?
ಅವ್ರ ಈ ಕಡೆ ನೋಡ್ಬೇಕು, ಸ್ವಲ್ಪ ಈ ಕಡೆ ನೋಡ್ರಿ.
ಒಂದು ವಿಡಿಯೋ ಮಾಡಿದ್ರೆ ಅಂದ್ರೆ ಯೂಟ್ಯೂಬ್ ಚಾನಲ್
ಇದು ಹಾಕಾಗತ್ತಾನ ಈಗ.
ಅದು ಅವಂದಷ್ಟರಿ.
ನಮ್ದು ಯುಗಾದಿ ಹಬ್ಬದ್ದು. ಎಷ್ಟು ಘಮ ಘಮ ಸ್ಮೆಲ್ ಬರತ್ತಪ್ಪ ಬದನೆಕಾಯಿ ಪಲ್ಯ.
ಮೇಲೆ ಬರ ಇದೆ. ಹಂಗ ಬರಕಿಲ್ಲ.
ನೀ ಅಲ್ಲೇ ಹತ್ರ ಅದೆಯಲ್ಲ, ಅದಕ್ಕೆ ಬರತ್ತಿಲ್ಲ, ದೂರ ಇದ್ದವರಿಗೆ ಬರತ್ತತಿ.
ಗಟ್ಟಿ ಗಟ್ಟಿ ಸಿಗ್ಬಾರ್ದವು.
ಇವರೆಲ್ಲ ಟ್ರೈನರ್ಸ್ ಇಲ್ಲಿ ನಿಂತಿರೋರು. ಇವರೆಲ್ಲ ಚೀಪ್ಸ್, ಇವ್ರಿಗೆ ಹೇಳ್ಕೊಡತ್ತಾರ. ಇವ್ರ ಕಲಿಯಾಕ ಬಂದವ್ರ.
ಎರಡೆರಡು ತಾಟ್ ಇಟ್ಕೊಂಡು ಊಟ ಮಾಡತ್ತಾರ. ಒಂದು ಮುಗಿಸಿ ಮತ್ತೊಂದು ಸ್ಟಾರ್ಟ್ ಮಾಡ್ಯಾರ ಈಗ.
ಟಾರ್ಗೆಟ್ ಮಾಡಿರಿ ಹೆಂಗ್ರಿ ನಂಗೆ?
ನಿಮ್ದು ಯಾವ್ದೋ ಒಂದು ಚಾನಲ್ ಐತಲ್ಲ, ವಿಲೇಜ್ ಲೈಫ್, ಅದಕ್ಕೆ ಟ್ಯಾಗ್ ಮಾಡ್ತೇನೆ ಅಂತ. ಹಾಯ್ ಪ್ರತೀಕ್ಷಾ.
ನೋಡಿದ್ರಲ್ಲ ನಾವು ನಮ್ಮೂರಲ್ಲಿ ಯಾವ ರೀತಿ ಯುಗಾದಿ ಹಬ್ಬನ ಆಚರಿಸಿದ್ವಿ ಅಂತ. ಈ ಬ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ತುಂಬ ಜಾಸ್ತಿ ಏನು ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ, ಯಾಕಂದರೆ ವಿಡಿಯೋ ಮಾಡಲಿಕ್ಕೂ ಕೂಡ ಬೇಕಾಗಿದ್ರಲ್ಲ, ಅದಕ್ಕೋಸ್ಕರ ಆಗಲಿಲ್ಲ, ಸಾರಿ. ನೆಕ್ಸ್ಟ್ ಟೈಮ್ ಊರಿಗೆ ಹೋದಾಗ ಖಂಡಿತ ವಿಡಿಯೋ ಮಾಡ್ತೀನಿ. Thank you for watching. Thank you.